ಹಾಯ್ ಎಲ್ರಿಗೂ, ವೀರ್ ನಾಗಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಹಳ್ಳಿ ಸ್ಟೈಲಲ್ಲಿ ಬಸ್ಸಾರು ಮತ್ತು ಮುದ್ದೆ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಸರಿ ತಿಂದರೆ ನಮ್ಮ ಬಸ್ಸಾರು ಹಳ್ಳಿ ಸ್ಟೈಲಲ್ಲಿ ಇನ್ನೂ ಮತ್ತೆ ಮತ್ತೆ ತಿನ್ನಬೇಕು ಅನ್ನೋ ಆಸೆ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಬಸ್ಸಾಂಬಾರು. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ಬೇಕಾಗಿರೋ ಐಟಮ್ ಎಲ್ಲ ತೋರಿಸ್ತೀನಿ ನೋಡಿ. ಇಲ್ಲಿ ಕಾಳು, ತೊಗರಿ, ಅವರೆಕಾಯಿ ಕಾಳು ಮತ್ತು ಸೊಪ್ಪು ಚೆನ್ನಾಗಿ ತೊಳೆದು ಮತ್ತು ಇನ್ನೊಂದು ಸರಿ ನೀರಲ್ಲಿ ನೆನೆದಿಕ್ಕೊಂಡಿರೋಂಥ ಸೊಪ್ಪು. ಕುಕ್ಕರಲ್ಲಿ ಕಾಳೆಲ್ಲ ಹಾಕ್ಕೊತಿದ್ದೀನಿ ಈಗ. ಮತ್ತು ತೊಳೆದಿರ್ಕ ತೊಳೆದಿಕ್ಕೊಂಡಿರೋಂಥ ಸೊಪ್ಪು. ಚೆನ್ನಾಗಿ ತೊಳ್ಕೊಂಡಿಕ್ಕೊಂಡ್ರೆ ಚೆನ್ನಾಗಿ ಮಣ್ಣೆಲ್ಲ ಹೋಗ್ಬೇಕು, ಚೆನ್ನಾಗಿ ತೊಳೆದಿಕ್ಕೋಬೇಕು. ಈಗ ತೊಳೆದು ಕುಕ್ಕರಲ್ಲಿ ಇಕ್ಕಿದ್ದೀನಿ ಸ್ಟವ್ ಮೇಲೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಣ. ಒಂದು ವಿಸಿಲ್ ಬಿಟ್ಕೊಂಡ್ರೆ ಸಾಕು, ಒಂದು ವಿಸಿಲು ಚೆನ್ನಾಗಿ ಬೆಂದಿರುತ್ತೆ. ಒಂದು ವಿಸಿಲ್ ಬಿಟ್ಕೊಂಡು ಕಾಳು ಚೆನ್ನಾಗಿ ಬೆಂದಿರಬೇಕು ನೋಡಿ. ಇವಾಗ ಬೊಗ್ಸಿಕ್ಕೊಂಡಿದ್ದೀನಿ ಇವತ್ತು. ಇವಾಗ ಮಸಾಲೆಗೆ ಬೇಕಾಗಿರೋ ಐಟಮು ಸಾಂಬಾರಿಗೆ ಟೊಮೊಟೊ, ಬೆಳ್ಳುಳ್ಳಿ, ಕೊಬ್ಬರಿ, ಸ್ವಲ್ಪ ಹುಣಸೆಹಣ್ಣು ನೆನೆಕೊಂಡಿರೋಂಥದ್ದು, ಮತ್ತು ಒಂದು ನಾಲ್ಕು ಈರುಳ್ಳಿ, ಮೂರು ಈರುಳ್ಳಿ, ಮತ್ತು ಸ್ವಲ್ಪ ಸೊಪ್ಪು, ಮತ್ತು ಸಾಂಬಾರು ಪುಡಿ, ಸ್ವಲ್ಪ ಜೀರಿಗೆ ಎಲ್ಲ ಮಿಕ್ಸಿಗೆ ಹಾಕೋಣ ಈಗ. ಕೊಬ್ಬರಿ ಮತ್ತು ಕರ್ಬೇವಿನ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ. ಬಸ್ಸಾಂಬಾರಿಗೆ ಯಾವತ್ತೇ ಆಗಲಿ ಸ್ವಲ್ಪ ಬೆಳ್ಳುಳ್ಳಿ ಅನ್ನೋದು ಜಾಸ್ತಿ ಇಕ್ಕಿದ್ರೆ ಚೆನ್ನಾಗಿರುತ್ತೆ.
ರುಬ್ಬಿರೋ ಅಂಥ ಮಸಾಲೆನ ಹಾಕ್ಕೊತಿದ್ದೀನಿ ಈಗ. ನಮ್ಮ ಹಳ್ಳಿ ಸೈಡು ಒಂದು ವಾರಕ್ಕೆ ಎರಡು ಮ ಎರಡು ಸರಿ ಇಲ್ಲ ಮೂರು ಸರಿ ಬಸ್ಸಾಂಬಾರು ಮಾಡೇ ಮಾಡ್ತಾರೆ. ಮತ್ತು ಸೊಪ್ಪುಗೆ ಆವಾಗಲೇ ನೀರು ಇಟ್ಟಿದ್ರಲ್ಲ, ಆ ನೀರನ್ನ ಬಸ್ಸಾಂಬಾರಿಗೆ ಇಟ್ಕೋಬೇಕು. ಈಗ ರೆಡಿ ಆಗಿದೆ. ಚೆನ್ನಾಗಿ ಕಾಯ್ಬೇಕು ಸಾಂಬಾರು. ಏಳು ಉಕ್ಕು ಬರಬೇಕಂತೆ ಇದು ನಮ್ಮ ಹಳ್ಳಿ ಕಡೆ ಹೇಳ್ತಾರೆ. ಏಳು ಉಕ್ಕು ಬಂದ್ರೇ ಆ ಸಾಂಬಾರು ಅನ್ನೋದು ಟೇಸ್ಟ್ ಆ ಥರ ಇರುತ್ತಂತೆ. ಈಗ ಸೊಪ್ಪಿಗೆ ಒಗ್ಗರಣೆಗೆ ಹಾಕ್ತಿದ್ದೀನಿ ಪಲ್ಯಗೆ. ಮೊದಲು ಸಾಸಿವೆ ಹಾಕ್ತಿದ್ದೀನಿ, ಎಣ್ಣೆ ಹಾಕಿದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಜಜ್ಜಿಕೊಂಡಿರೋಂಥ ಬೆಳ್ಳುಳ್ಳಿ ಮತ್ತು ಒಣಗಿರೋ ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಈರುಳ್ಳಿ ಹಾಕ್ತಿದ್ದೀನಿ, ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ. ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಪಲ್ಯಗೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈರುಳ್ಳಿನೀಗ. ಸ್ವಲ್ಪ ಮೆರೂನ್ ಕಲರ್ ಬರಬೇಕು. ಸ್ವಲ್ಪ ಕಲರ್ ಬರೋ ಗಂಟ ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊತೀರಿ ಅಂದ್ಬಿಟ್ಟು ಜಾಸ್ತಿ ಜಾಸ್ತಿನೂ ಫ್ರೈ ಮಾಡ್ಕೋಬಾರ್ದು, ಒಂದು ಮೀಡಿಯಮಲ್ಲಿ ಫ್ರೈ ಮಾಡ್ಕೋಬೇಕು. ಯಾಕಂದರೆ ಪಲ್ಯ ಜೊತೆ ತಿನ್ನೋವಾಗ ಈರುಳ್ಳಿ ಅನ್ನೋದು ಸ್ವಲ್ಪ ಚೆನ್ನಾಗಿದ್ರೇ ಚೆನ್ನಾಗಿರೋದು. ಆಗಲೇ ಬೊಗ್ಸಿಕ್ಕೊಂಡಿರೋಂಥ ಸೊಪ್ಪು ಸ್ವಲ್ಪ ಹಿಂಡಿಕ್ಕೋಬೇಕು, ನೀರೆಲ್ಲ ಇರುತ್ತಲ್ಲ ಅದೆಲ್ಲ ಹಿಂಡಿಕ್ಕೋಬೇಕು. ಸೊಪ್ಪು ಹಾಕ್ತಿದ್ದೀನಿ ಈಗ.
ಈ ಥರ ಅವರೆಕಾಯಿ ಮತ್ತು ತೊಗರಿಕಾಯಿ ಸೊಪ್ಪು ಎಲ್ಲ ಹಾಕಿ ಮಾಡಿದ್ರೆ ಬಸ್ಸಾಂಬಾರು ತಿನ್ನೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಸೂಪರ್ ಬಸ್ಸಾರು. ಒಂದು ಸರಿ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ. ಚೆನ್ನಾಗೆಲ್ಲ ಸೊಪ್ಪು ಪಲ್ಯ ಅದು ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಮತ್ತು ಸೊಪ್ಪು ಕಾಳು ಎಲ್ಲ ಬೆರಿಬೇಕು, ಆ ಥರ ಎಲ್ಲ ಚೆನ್ನಾಗಿ ತಿರ್ಸ್ಕೋಬೇಕು. ಇನ್ನು ಕೊಬ್ಬರಿ ಇದ್ದರೆ ಕೊಬ್ಬರಿ ತುರಿದ್ಬಿಟ್ಟು ಹಾಕೋದು ಚೆನ್ನಾಗಿರುತ್ತೆ. ಬನ್ನಿ, ಈಗ ಮುದ್ದೆ ಮತ್ತು ಬಸ್ಸಾರು ರೆಡಿಯಾಗಿದೆ. ಬನ್ನಿ ಊಟ ಮಾಡೋಣ. ಬಿಸಿ ಬಿಸಿಯಾದ ಬಸ್ಸಾಂಬಾರು ಒಂದು ಸರಿ ಮಾಡ್ಕೊತೀನಿ, ಯಾವ ಥರ ಇರುತ್ತೆ ಟೇಸ್ಟು ಅಂತ ಗೊತ್ತಾಗುತ್ತೆ ನಮ್ಮ ಹಳ್ಳಿ ಸ್ಟೈಲಲ್ಲಿ. ಜ್ವರ ಬಂದಾಗೂ ಅಷ್ಟೇ ಈ ಥರ ಬಸ್ಸಾರು ಮಾಡಿ ತಿಂದರೆ ತುಂಬ ಟೇಸ್ಟಾಗಿರುತ್ತೆ.